Hello guys, welcome back for another video. So guys, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಸಬ್ಸ್ಕ್ರೈಬ್ ಕೂಡ ಹಾಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಸೊ ಬಿಗ್ ಬಾಸ್ ಆದಮೇಲೂ ಕೂಡ ಬೇರೆ ಪ್ಲ್ಯಾನಿಂಗ್ಸ್ ಇದೆ, ಸೊ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಗೈಸ್, ನಾನು ಇವಾಗ ಮಾತಾಡೋಕ್ಕೆ ಬಂದಿರೋ ಟಾಪಿಕ್ ಏನಂತಂದರೆ, ಗೈಸ್, ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಿದ್ದಾರೆ ಮತ್ತು ನಾನು ಲೈವ್ ಬಂದಾಗಲೂ ಕೂಡ ತುಂಬ ಜನ ಕೇಳ್ತಾ ಇದ್ರು. ಬೇಕಾದರೆ ಲೈವ್ ಹೋಗ್ಬಿಟ್ಟು ನೋಡ್ಕೊಳ್ಳಿ ನೀವು, ಅಂದರೆ ಅಲ್ಲೇ ಯೂಟ್ಯೂಬಲ್ಲೇ ಇದೆ. ಸೊ ಗೈಸ್, ಅಂದರೆ ಸಂಗೀತ ಅಥವಾ ಪ್ರತಾಪ್ಗೆ ಲಾಸ್ಟ್ ವೀಕಲ್ಲಿ ಎಷ್ಟು 72,83,000 ಚಿಲ್ಡ್ರನ್ ವೋಟ್ಸ್ ಬಂದಿತ್ತು. ಅಂದರೆ ಅರೌಂಡ್ 72ರಿಂದ 73 ಲಕ್ಷ ವೋಟ್ಸ್ ಏನು ಬಂದಿತ್ತು. ಫಸ್ಟ್ ವೋಟ್ಸ್ ಅಷ್ಟೊಂದು ಬಿದ್ದವ್ರಿಗೆ ಅಂದರೆ ಈ ವೀಕಲ್ಲಿ ಬಂದು ಹೈಯೆಸ್ಟ್ ವೋಟ್ಸ್ ಅಂದರೆ ಬರೀ 55 ಲಕ್ಷ ಇದೆ. ಸೊ ಇವಾಗ ಜಸ್ಟ್ ಎಕ್ಸಾಂಪಲ್ ತೊಗೊಳ್ಳೋಣ. ಅಂದರೆ ಸಂಗೀತ ಅವ್ರಿಗೆ ಬಿದ್ದಿತ್ತು ಅಂತ ಅಂದ್ಕೊಳ್ಳಿ ಇವಾಗ ಲಾಸ್ಟ್ ವೀಕಲ್ಲಿ. ಸೊ ಸಂಗೀತ ಅವ್ರಿಗೆ ಲಾಸ್ಟ್ ವೀಕಲ್ಲಿ 72ರಿಂದ 73 ಲಕ್ಷ ವೋಟ್ಸ್ ಬಿದ್ದಿದ್ರೆ, ಈ ವೀಕಲ್ಲಿ 55 ಲಕ್ಷ, ಅಂದರೆ ಆಲ್ಮೋಸ್ಟ್ 18ರಿಂದ 19 ಲಕ್ಷ ವೋಟ್ಸ್ ಏನು ಡಿಫ್ರೆನ್ಸ್ ಆಯಿತು. ಸೊ ಅದು ಏನಕ್ಕಾಗಿದೆ, ಅಥವಾ ಬಿಗ್ ಬಾಸ್ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ನಮಗೆ ಅಂತ ತುಂಬ ಜನ ಅಂದರೆ ಕ್ಲಾರಿಫಿಕೇಷನ್ ಕೇಳ್ತಾವ್ರೆ. ಸೊ ನಾನು ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ಒಂದು ವೀಡಿಯೋ ಕೂಡ ಮಾಡಿದ್ದೆ, ಅಂದರೆ ಸಂಗೀತ ಅಥವಾ ಪ್ರತಾಪ್ ಯಾರಿಗೆ ಬಂದಿತ್ತು ವೋಟ್ಸ್ ಅಂದ್ಬಿಟ್ಟು. ಸೊ ಆ ವಿಡಿಯೋ ಕೂಡ ಬೇಕಾದ್ರೆ ನೀವು ಅಂದರೆ ಯಾವ ವಿಡಿಯೋ ಕೂಡ ಬೇಕಾದ್ರೆ ನೋಡ್ಕೊಂಡು ಬರ್ಬೋದು. ಓಕೆ, ಸೊ ಗೈಸ್, ಇವಾಗ ಇದು 18ರಿಂದ 19 ಲಕ್ಷ ಅಂದರೆ ಡಿಫ್ರೆನ್ಸ್ ಏನಿದೆ ವೋಟ್ಸು, ಅದು ಹೇಗೆ ಬಂತು ಅಂತ ಡಿಸ್ಕಸ್ ಮಾಡೋಣ. ಸೊ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ವೀಕಲ್ಲಿ ಜಸ್ಟ್ ನಾಮಿನೇಟ್ ಆದವರೇ 6 ಜನ ನಾಮಿನೇಟ್ ಆಗಿದ್ದರು. ಯಾರ್ಯಾರು ಅಂತ ಅಂದರೆ ಇವಾಗ ಈ ವೀಕ್ಕಿಂತ ಪ್ರೀವಿಯಸ್ ವೀಕಲ್ಲಿ ಸೊ ಸಂಗೀತ, ಪ್ರತಾಪ್, ವರ್ತೂರ್ ಸಂತೋಷ್ ಇವರು 3 ಜನ. ಅದು ಆದಮೇಲೆ ಅವಿನಾಶ್, ಮೈಕಲ್ ಮತ್ತು ಅವಿನಾಶ್ ಮೈಕಲ್ ಮತ್ತು ಸಿರಿ ಮ್ಯಾಮ್ ಅವರು. ಸೊ ಗೈಸ್, ಇಲ್ಲಿ ಕ್ಲೀನಾಗಿ ನೋಡ್ತಾ ಹೋಗೋಣ. ಅಂದರೆ ಆ ವೀಕಲ್ಲಿ ಅದು ಅಂದರೆ 6 ಜನ ನಾಮಿನೇಟ್ ಆಗಿದ್ರಲ್ಲ, ಸೊ ಇದು ಅಂದರೆ ಪ್ರೀವಿಯಸ್ ವೀಕಲ್ಲಿ ಅವಿನಾಶ್ ಅವರು ಎಲಿಮಿನೇಟ್ ಆಗ್ಬಿಟ್ಟು ಹೋದರು. ಸೊ ಅವ್ರಿಗಂತೂ ಡೆಫಿನೆಟ್ಲಿ 72 lakhs votes ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಸರ್ ಗೈಸ್, ನಿಮಗೆ ಗೊತ್ತು, ಸಿರಿ ಮ್ಯಾಮ್ ಮತ್ತು ಮೈಕಲ್ ಅವರು ಎಷ್ಟು ಒಂದು ಆಲ್ಮೋಸ್ಟ್ ಒಂದು 4-5 ವೀಕ್ಸಿಂದ ಸೊ ಅಂದರೆ ಬಾಟಮ್ 2 ಅಥವಾ ಬಾಟಮ್ 3ಯಲ್ಲೇ ಬರ್ತಾ ಇದ್ದಾರೆ. ಸೊ ಅವ್ರಿಗೂ ಡೆಫಿನೆಟ್ಲಿ ಬಿದ್ದಿರಲ್ಲ. ಮತ್ತು ಮಿಕ್ಕಿರು ಅಂದರೆ 3 ಜನ, ಇವಾಗ 6 ಜನದಲ್ಲಿ 3 ಜನ ಆಗಿಲ್ಲ ಅಂತಂದರೆ ಸೊ ಇನ್ನೂ 3 ಜನ ಮಿಕ್ತಾರೆ. ಸೊ ಅದರಲ್ಲಿ ಸುದೀಪ್ ಅವರು ಮೊನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಹೇಳಿದರು, ವರ್ತೂರ್ ಸಂತೋಷ್ ಅವರು ಎಷ್ಟು ಆಲ್ಮೋಸ್ಟ್ ಒಂದು 2-3 ವೀಕ್ಸಿಂದ ಟಾಪ್ 2 ಅಥವಾ ಟಾಪ್ 3ಯಲ್ಲೂ ಕೂಡ ಬರ್ತಾ ಇಲ್ಲ ಅಂತ ಹೇಳಿದರು. ಇದ್ರ ಬಗ್ಗೆ ನನಗೆ ಕೂಡ ಸ್ವಲ್ಪ ಡೌಟ್ಸ್ ಇದೆ. ಯಾಕಂದರೆ ಇವಾಗ ನಾನು ಮಾತಾಡ್ತಿರೋ ವೀಕಲ್ಲಿ 6 ಜನ ನಾಮಿನೇಟ್ ಆಗಿದ್ದ ವೀಕಲ್ಲಿ ಡೆಫಿನೆಟ್ಲಿ ಅವರು ಟಾಪ್ 3ಯಲ್ಲಿದ್ದಾರೆ. ಬಟ್ ಸುದೀಪ್ ಅವರು ಟಾಪ್ 2 ಅಥವಾ ಟಾಪ್ 3ಲಿ ಬಂದೇ ಇಲ್ಲ ಅವರು 2-3 ವಾರದಿಂದ ಅಂತ ಹೇಳಿದರು. ಅದು ಯಾಕೆ ಹೇಳಿದ್ರು ಗೊತ್ತಾಗಿಲ್ಲ ನನಗೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡೋಣಂತೆ ಮುಂದೆ. ಸೊ ವರ್ತೂರ್ ಕೂಡ ಡೆಫಿನೆಟ್ಲಿ ಬಂದಿರಲ್ಲ 72 lakh votes. So ಅಂದರೆ ಪ್ರತಾಪ್ ಅಥವಾ ಸಂಗೀತ ಇವರಿಬ್ಬರಲ್ಲೇ 100% 72 lakhs votes ಬಂದಿರುತ್ತೆ. ಇಲ್ಲಿ ಇನ್ನೊಂದು ನಾವು ಏನು ನೋಡ್ಬೇಕಾಗಿರೋದಂದರೆ ಗೈಸ್, ಮನೆಯವರು ಬೇರೆ ಯಾರು ಕೂಡ ನಾಮಿನೇಟ್ ಆಗಿಲ್ಲ ಇಲ್ಲಿ. ಸೊ ಡೆಫಿನೆಟ್ಲಿ ಎಲ್ಲರೂ ವೋಟ್ಸು ಇವ್ರಿಗೆ ಬಂದಿರುತ್ತೆ. ಓಕೆ, ಇದು ಅಂದರೆ ಪ್ರೀವಿಯಸ್ ವೀಕಿಂದ ಆಯಿತು ಗೈಸ್. ಆಯಿತು.
ಸೊ ಇವಾಗ ಈ ವೀಕಿಗೆ ನೋಡೋಕೆ ಬಂದರೆ, ಈ ವೀಕಲ್ಲಿ ಆಲ್ಮೋಸ್ಟ್ ಮನೆಯವ್ರು ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ, ಎಕ್ಸೆಪ್ಟ್ ನಮ್ರತಾ ಕ್ಯಾಪ್ಟನ್ ಆಗಿದ್ದರು, ಅವ್ರನ್ನ ಬಿಟ್ಟು ಮತ್ತು ಪ್ರತಾಪ್ ಒಬ್ಬರನ್ನ ಬಿಟ್ಟು. ಯಾಕಂದರೆ ಪ್ರತಾಪನ್ನು ಡೈರೆಕ್ಟ್ ನಾಮಿನೇಷನ್ದ ಸೇವ್ ಮಾಡ್ತಾರೆ. ಪ್ರತಾಪ್ ಅವರು ಹೆಲ್ಪ್ ಮಾಡಿದ್ರು ನಮ್ರತಾ ಕ್ಯಾಪ್ಟನ್ ಆಗೋಕ್ಕೆ ಅಂದ್ಬಿಟ್ಟು. ಸೊ ನಮ್ರತಾ ಅವರು ನಾಮಿನೇಷನ್ ಟೈಮಲ್ಲಿ ಪ್ರತಾಪ್ ಅವ್ರನ್ನ ನಾಮಿನೇಷನಿಂದ ಈಚೆ ಕರೀತಾರೆ. ಸೊ ಅವ್ರನ್ನ ಬಿಟ್ಟು ಆಲ್ಮೋಸ್ಟ್ ಮನೆಯವ್ರು ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದರು. ಸೊ ಇಲ್ಲೇ ಗಾಯ್ಸ್ ಇರೋದು ಟ್ವಿಸ್ಟ್ ಅಂದರೆ, ಈ ಸತಿ ಹೈಯೆಸ್ಟ್ ವೋಟ್ಸ್ ಬಂದು 55 ಲಕ್ಷ ಬಂದಿದೆ ಅಂತ ಹೇಳಿದರು. ಸೊ ನನಗೆ ಅನ್ಸೋ ಪ್ರಕಾರ ಇದು ಡೆಫಿನೆಟ್ಲಿ ಸಂಗೀತಗೆ ಬಂದಿದೆ ಅನಿಸುತ್ತೆ. ಯಾಕಂದರೆ ಪ್ರತಾಪ್ ಮತ್ತು ಸಂಗೀತರ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ ಪ್ರತಾಪ್ನ ಇಷ್ಟಪಡೋರು ಸಂಗೀತನ ಇಷ್ಟಪಡ್ತಾರೆ, ಸಂಗೀತಗೆ ಇಷ್ಟಪಡೋರು ಕೂಡ ಪ್ರತಾಪ್ನ ಇಷ್ಟಪಡ್ತಾರೆ. ಸೊ ನಿಮಗೆ ಇದರಲ್ಲಿ ಅಂದರೆ ನಿಮ್ಗೆ ಅಂದರೆ ಗೈಸ್, ನೀವು ಯಾರಾದರೂ ಸಂಗೀತ ಫ್ಯಾನ್ ಆಗಿಬಿಟ್ಟು ಪ್ರತಾಪ್ ಹೇಟ್ ಮಾಡೋರು ಅಥವಾ ಪ್ರತಾಪ್ ಫ್ಯಾನ್ ಆಗ್ಬಿಟ್ಟು ಸಂಗೀತಗೆ ಅಂತ ಅಂದರೆ ಸಂಗೀತ ಕಂಡು ಇಷ್ಟ ಆಗಲ್ಲ ಅಂದರೆ ಯಾರಾದರೂ ಕಮೆಂಟಲ್ಲಿ ತಿಳಿಸಿ. ನಾನಾದರೂ ಒಬ್ಬರಿಗೂ ನೋಡಿಲ್ಲ. ಸೊ ಅಂದರೆ ಫಾಲೋವರ್ಸ್ ಇದ್ದರೆ ಅವರಿಬ್ಬರು ಕೂಡ ಮ್ಯೂಚುವಲ್ ಆಗಿ ಇಬ್ಬರಿಗೂ ಸಪೋರ್ಟ್ ಮಾಡೋ ಫಾಲೋವರ್ಸೇ ನಾನು ಕೂಡ ನೋಡಿರೋದು ಇವಾಗ ಆಲ್ಮೋಸ್ಟು. ಸೊ ನೋಡೋಣ, ಇದ್ರ ಬಗ್ಗೆ ಕೂಡ ಮಾತಾಡೋಣ ಅಂತೆ. ಓಕೆ, ಇವಾಗ ಗೈಸ್ ಅಂದರೆ ಈ ವೀಕಲ್ಲಿ ಪ್ರತಾಪ್ ನಾಮಿನೇಷನ್ ಇಲ್ಲ ಅಂತ ಹೇಳಿ, ಸೊ ಪ್ರತಾಪ್ ವೋಟ್ಸ್ ಎಲ್ಲ ಆಲ್ಮೋಸ್ಟು ಸಂಗೀತಗೆ ಬಂದಿದೆ. ಸೊ ಇವಾಗ ನೀವು ಕೇಳ್ಬೋದು, ಅಂದರೆ ಲಾಸ್ಟ್ ವೀಕಲ್ಲೇ 72 ಲ್ಯಾಕ್ಸ್ ಬಂದಿದ್ದರೆ ವೋಟ್ಸು. ಸೊ ಈ ಸತಿ ಪ್ರತಾಪ್ ವೋಟ್ಸು ಕೂಡ ಸೇರಿಬಿಟ್ಟು ಆಲ್ಮೋಸ್ಟ್ 1 ಕೋಟಿ ಹತ್ತಿರ ಬರಬೇಕಿತ್ತಲ್ವ? ಸೊ ಏನಕ್ಕೆ ಬಂದಿಲ್ಲ ವೋಟ್ಸ್ ಅಂತ ಅಂದರೆ, ಗೈಸ್ <laughs> ನಿಮಗೆ ಗೊತ್ತಿರ್ಬೋದು, ಅಂದರೆ ಲಾಸ್ಟ್ ಟೈಮು ಮನೆಯವ್ರು ಯಾರೂ ಕೂಡ ನಾಮಿನೇಷನ್ ಇದ್ದಿಲ್ಲ. ಸೊ ಅದಕ್ಕೋಸ್ಕರನೇ ವಿನಯ್, ಕಾರ್ತಿಕ್, ತುಕಾಲಿ ಸಂತೋಷ್, ತನಿಷಾ ಮತ್ತು ನಮ್ರತಾ ವೋಟ್ಸ್ ಎಲ್ಲ ವೋಟ್ಸು ಸೇರಿ ಅಲ್ಲಿ ಸಂಗೀತಗೆ ಬಂದಿತ್ತು ಅಂತ ನಾನು ಅನ್ಕೋತೀನಿ. ಎಲ್ರದ್ದು ವೋಟ್ ಸೇರಿ ಸಂಗೀತ ಅಥವಾ ಪ್ರತಾಪ್ ಯಾರಿಗಾದ್ರೂ ಬಂದಿರ್ಬೋದು. ಬಟ್ ನನ್ನ ಪ್ರಕಾರ ಅಂದರೆ ಆ ವೀಕಲ್ಲಿ ಸಂಗೀತ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡಿದ್ಲು. ಅಂದರೆ ಮಾಲೀಕರಾಗಿರ್ತಾರೆ ತನಿಷಾ ಮತ್ತು ಸಂಗೀತ. ಸೊ ಚೆನ್ನಾಗಿ ಆಟ ಆಡಿ ಅವ್ರ ಟೀಮ್ನ ಕೂಡ ವಿನ್ ಮಾಡಿಸಿ ಅವ್ರ ಟೀಮಿಂದಲೇ ನಮ್ರತಾ ಕೂಡ ಕ್ಯಾಪ್ಟನ್ ಆಗ್ತಾರೆ ಈ ವೀಕಿಗೆ. ಸೊ ಅಷ್ಟೆಲ್ಲ ಚೆನ್ನಾಗಿ ಆಟ ಆಡಿದರೂ ಕೂಡ ಯಾರು ನಮ್ಮ ಸಂಗೀತನ ಜೈಲಿಗೆ ಹಾಕ್ತಾರೆ ಮನೆಯವರೆಲ್ಲ ಸೇರ್ಕೊಂಡ್ಬಿಟ್ಟು. ಸೊ ಮೇ ಬಿ ಅದು ತುಂಬ ಜನಕ್ಕೆ ಲೈಕ್ ಆಗಿಲ್ಲ ಅನಿಸುತ್ತೆ ಈಚಿರೋರಿಗೆ. ಅಷ್ಟೊಂದು ಚೆನ್ನಾಗಿ ಆಟ ಆಡಿನೂ ಕೂಡ ಜೈಲಿಗೆ ಹಾಕ್ತಾರೆ ಅಂತಂದರೆ ಅಂದ್ಕೊಂಡು ಒಂದು ಸಿಂಪತಿ ಅಥವಾ ಒಂದು ಏನಾದರೂ ಅಂದ್ಕೊಳ್ಳಿ, ಅಂದರೆ ಇಷ್ಟ ಆಗಿರ್ಬೋದು ಮೇ ಬಿ ಅವರು. ಸೊ ಅದಕ್ಕೋಸ್ಕರ ಯಾರು ಕಾರ್ತಿಕ್, ವಿನಯ್, ತನಿಷಾ, ನಮ್ರತಾ ಮತ್ತು ಇನ್ನೊಬ್ಬ ತುಕಾಲಿ ಸಂತೋಷ್, ಸೊ ಇವ್ರ ಐದು ಜನಗಳ ಫ್ಯಾನ್ಸ್ ಓಟು ಅಂದರೆ ವೋಟ್ಸ್ ಎಲ್ಲನೂ ನಮ್ಮ ಸಂಗೀತಕ್ಕೆ ಬಿದ್ದಿದೆ. ಯಾಕಂದರೆ ಇವ್ರ ಐದು ಜನ ಕೂಡ ನಾಮಿನೇಷನಲ್ಲಿ ಇದ್ದಿಲ್ಲ ಆ ವೀಕಲ್ಲಿ. ಸೊ ಇದೇ ಮೇನ್ ಡಿಫ್ರೆನ್ಸ್ ಆಗಿರೋದು ಇವಾಗ. ಬಟ್ ಈ ವೀಕಲ್ಲಿ 55 ಲಕ್ಷ ಯಾಕೆ ಬಂತು ಅಂದರೆ, ಸೊ ಈ ವೀಕಲ್ಲಿ ಎಲ್ಲರೂ ಕೂಡ ನಾಮಿನೇಷನಲ್ಲಿ ಇದ್ದಾರೆ, ಬರೀ ಪ್ರತಾಪ್ ಮತ್ತು ನಮ್ರತಾ ಇಬ್ಬರೇ ಜನ ಇಲ್ಲ. ಸೊ ಈ ವೀಕ್ ಏನಾಗಿದೆ, ಎಲ್ಲ ವೋಟ್ಸು ಕೂಡ ಡಿವೈಡ್ ಆಗಿದೆ. ವಿನಯ್ ಅಂದರೆ ವಿನಯ್ ಫ್ಯಾನ್ಸ್ ಓಟು ವಿನಯ್ಗೆ ಬಿದ್ದಿದೆ. ಕಾರ್ತಿಕ್ ಕೂಡ ತುಂಬ ಜನ ಫ್ಯಾನ್ಸ್ ಇದೆ. ಸೊ ಕಾರ್ತಿಕ್ದು ಫ್ಯಾನ್ ಅಂದರೆ ಕಾರ್ತಿಕ್ ಫ್ಯಾನ್ ಅವ್ರ ವೋಟ್ಸ್ಗಳೆಲ್ಲ ಕಾರ್ತಿಕ್ಗೆ ಬಿದ್ದಿದೆ. ಸೊ ತನಿಷಾ ವೋಟ್ಸ್ ಎಲ್ಲ ತನಿಷಾಗೆ ಬಿದ್ದಿದೆ. ಸೊ ಅದೇ ಥರ ತುಕಾಲಿ ವೋಟ್ಸ್ ಕೂಡ ತುಕಾಲಿಗೆ ಬಿದ್ದಿದೆ. ಸೊ ಈ ಥರ ಆಗ್ಬಿಟ್ಟು ಅದು ಅಂದರೆ ಇದು ಅಂದರೆ ಹೈಯೆಸ್ಟ್ ಮಾರ್ಜಿನ್ ಇದ್ದಿದ್ದು 72 ಲ್ಯಾಕ್ಸ್ ಇದ್ದಿದ್ದು ವೋಟ್ಸಲ್ಲಿ ಡಿವೈಡ್ ಆಗಿ 55 ಲಕ್ಷಕ್ಕೆ ಬಂದಿದೆ. ಸೊ ಮತ್ತು ಅವ್ರವ್ರ ಫ್ಯಾನ್ಸ್ಗಳು ಕೂಡ ಸೊ ಅವ್ರವರ ಫೇವ್ರೆಟ್ ಕಂಟೆಸ್ಟೆಂಟ್ಸ್ಗಳಿಗೆ ವೋಟ್ ಮಾಡಿದ್ದಾರೆ. ಲಾಸ್ಟ್ ಟೈಮಲ್ಲಿ ಎಲ್ಲ ಫ್ಯಾನ್ಸ್ ಸೇರ್ಕೊಂಬಿಟ್ಟು ಒಬ್ಬರಿಗೆ ವೋಟ್ ಮಾಡಿದ್ರು ಅಂತ ನಾನು ಅಂದ್ಕೊಂಡಿರೋದು.
ಸೊ ಗೈಸ್, ಇದರಲ್ಲೇನೋ ತಪ್ಪಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಸೊ ಸಂಗೀತಗೆ ಈ ಸತಿ 55 ಲಕ್ಷ ವೋಟ್ಸ್ ಬಿದ್ದಿರೋದು. ಸೊ ಅದು ಕೂಡ ಪ್ರತಾಪ್ ಮತ್ತು ಸಂಗೀತ ಅವ್ರ ಫ್ಯಾನ್ಗಳು ಸೇರ್ಕೊಂಡ್ಬಿಟ್ಟು ಹಾಕಿರೋ ವೋಟ್ಸು. ಸೊ ವೋಟ್ಸ್ಗಳು ಡಿವೈಡ್ ಆಗಿದೆ ಈ ವೀಕಲ್ಲಿ. ಲಾಸ್ಟ್ ವೀಕಲ್ಲಿ ವೋಟ್ಸ್ ಡಿವೈಡ್ ಆಗಿದ್ದಿಲ್ಲ, ಎಲ್ಲ ವೋಟ್ಸು ಒಬ್ಬರಿಗೆ ಬಂದಿತ್ತು ಅಂತ ನಾನು ಅಂದ್ಕೊಂಡಿರೋದು. ಸೊ ಗೈಸ್, ಇನ್ನೂ ಯಾರು ಸಪೋರ್ಟ್ ಮಾಡ್ತೀರಾ, ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಗೈಸ್, ಇನ್ನೂ ಸ್ವಲ್ಪ ದಿನದಲ್ಲೇ ನಾನು ಒಂದು ಲಾಗ್, ಅಂದರೆ ಏನು, ವ್ಲಾಗಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೈಸ್, ನಾನು ವ್ಲಾಗಿಂಗಲ್ಲಿ ಏನೂ ಇರಲ್ಲ, ಜಸ್ಟ್ ಸಿಂಪಲ್ ಥಿಂಗ್ಸ್ ಇರುತ್ತೆ. ನಾನು ಏನು ಮಾಡ್ತೀನಿ ಅದೇ ಇರುತ್ತೆ, ಸ್ಪೆಷಲಾಗಿ ಏನೂ ಇರಲ್ಲ. ಸೊ ಅದು ಏನು ಬೇಕಾದರೂ ಆಗಿರಲಿ, ನಾನು ಅಂದರೆ ಯಾವ ಥರ ಡೈಲಿ, ಅಂದರೆ ಒಂದು ದಿನಕ್ಕೆ ಒಂದು ವ್ಲಾಗ್ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಅದು ಮಳೆ ಆದರೂ ಬರಲಿ, ಬೇಕು ಏನಾದರೂ ಆಗಲಿ, ನನಗೆ ಆಕ್ಸಿಡೆಂಟ್ ಆದರೂ ಕೂಡ ಅಟ್ಲೀಸ್ಟ್ ಒಂದು ವ್ಲಾಗ್ ಆದರೂ ನಾನು ಒಂದು ದಿನಕ್ಕೆ ಅಪ್ಲೋಡ್ ಮಾಡೇ ಮಾಡ್ತೀನಂತೆ. ಸೊ ನೋಡಿ, ಸಪೋರ್ಟ್ ಮಾಡಿ guys. Love you guys. Next video ಸಿಗೋಣ. Enjoy the video, guys.